ನಾವು ಯಾವುದೇ ಪಂಕ್ತಿಯ ಪರವಲ್ಲ. U K nine News Kannada ಸುದ್ದಿವಾಹಿನಿ ಯಾವುದೇ ಪಕ್ಷದ ಕೈಗೊಂಬೆಯಲ್ಲ. ಕಾನೂನಿನ ಚೌಕಟ್ಟನ್ನು ಮರೆಯೋದಿಲ್ಲ. ಅನ್ಯಾಯ ಸದೆಬಡಿಯದೆ ಬಿಡೋದೇ ಇಲ್ಲ. ನೊಂದವರ ಧ್ವನಿಯಾಗಿ ರಾಜಿಯಾಗದ ಗುರಿಯೊಂದಿಗೆ ಭ್ರಷ್ಟರ ವಿರುದ್ಧ ಸಮರದ ಗಟ್ಟಿತನದೊಂದಿಗೆ.
ಹೌದು, ಇತ್ತೀಚೆಗಷ್ಟೇ ಅಪಘಾತ ಬಿಂಬಿಸಿ ವ್ಯಕ್ತಿಯ ಕೊಲೆಯು ಭಾರಿ ಸಂಚಲನ ಮೂಡಿಸಿದೆ. ಬೈಕ್ ಮೇಲೆ ಮನೆಗೆ ಹೊರಟಿದ್ದಾತನ ಮೇಲೆ ಬೊಲೆರೋ ವಾಹನವೊಂದು ಮೈ ಮೇಲೆ ಹಾಯ್ದಿದೆ.
ಅವತ್ತು ಸಂಜೆಯಾಗಿತ್ತು. ಊರಲ್ಲಿ ಹೋಗಿ ತನ್ನಷ್ಟಕ್ಕೆ ತಾನು ಬೈಕ್ ಮೇಲೆ ಮನೆ ಕಡೆಗೆ ಬರುವಾಗ ಹಿಂದಿನಿಂದ ಬಂದು ಬೊಲೆರೋ ವಾಹನ ಜೋರಾಗಿ ಗುದ್ದಿದ ರಭಸಕ್ಕೆ ವ್ಯಕ್ತಿಯೋರ್ವ ಗಂಭೀರ ಗಾಯಗೊಂಡು ನರಳಾಡತೊಡಗಿದ್ದ. ಸ್ಥಳೀಯರ ಸಹಾಯದಿಂದ ಆತನನ್ನ ಆಸ್ಪತ್ರೆಗೆ ಸೇರಿಸಲಾಯಿತು. ಆದ್ರೆ ವಿಧಿಯಾಟಕ್ಕೆ ಆಸ್ಪತ್ರೆ ಬಾಗಿಲಲ್ಲೇ ಕೊನೆ ಉಸಿರೆಳೆದ ವ್ಯಕ್ತಿಯ ಸಾವಿನ ರಹಸ್ಯ ಗೊತ್ತಾದ್ರೆ ನೀವು ಕೂಡ ಬೆಚ್ಚಿ ಬೀಳ್ತೀರಾ. ಹೌದು, ಅದು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸಂಬರಗಿ ಅನ್ನೋ ಗ್ರಾಮ. ಈ ಗ್ರಾಮದಲ್ಲಿ ಭೂಮಿ ವಿಚಾರವಾಗಿ ಕೂಡಿಕೊಂಡ ವೈಮನಸ್ಸು ಕೊಲೆಯಲ್ಲಿ ಅಂತ್ಯವಾಗಿದೆ. ಹಂತಕರು ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಅಪಘಾತವೆಂದು ಬಿಂಬಿಸಿ ಕೊಲೆ ಮಾಡಲಾಗಿದೆ. ಆದ್ರೆ ಕಿಲಾಡಿ ಪೊಲೀಸರು ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲೇ ಆರೋಪಿಗಳ ಹೆಡೆಮುರಿ ಕಟ್ಟಿ ಜೈಲಿಗಟ್ಟಿದ್ದಾರೆ. ಮೃತ ಮಾಣಿಕ ಕೇಶವ ಕದಮ ವ್ಯಕ್ತಿಯ ಆರು ಎಕರೆ ಜಮೀನನ್ನ ಕೊಲೆ ಆರೋಪಿತರಾದ ಭರಮಣ್ಣ ಸೊಡ್ಡಿ ಎಂಬುವರಿಗೆ ಮಾರಲಾಗಿತ್ತು. ಆದರೆ ದುಡ್ಡಿನ ವಿಚಾರವಾಗಿ ಇಬ್ಬರ ನಡುವೆ ಗಲಾಟೆಯಾಗಿತ್ತು. ಸುಮಾರು ವರ್ಷಗಳಿಂದ ಕೋರ್ಟ್ನಲ್ಲಿದ್ದ ಭೂಮಿ ವಿವಾದಕ್ಕೆ ಇನ್ನೇನು ಕೊನೆಗಳಿಗೆ ಬಂದಿತ್ತು ಅನ್ನೋ ಮಾತುಗಳಿಂದ ನಮ್ಮ ಭೂಮಿ ಕೈಬಿಡುತ್ತೆ ಎಂಬ ಸಂಶಯದಿಂದ ಮೃತ ಮಣಿಕನನ್ನ ಕೊಲೆ ಮಾಡಲು ಪ್ಲಾನ್ ಒಂದನ್ನ ಹಾಕಿ ತನ್ನ ಅಳಿಯಂದಿರು ಹಾಗೂ ಮೂವರು ಅಣ್ಣ ತಮ್ಮಂದಿರು ಸೇರಿ ಸಂಚು ರೂಪಿಸಿ ತಮ್ಮ ಹೊಸ ಬೊಲೆರೋ ಪಿಕಪ್ ವಾಹನದಿಂದ ಅಪಘಾತ ಮಾಡಿಸಿ ಕೊಲೆ ಮಾಡಿಸಲಾಗಿದೆ ಎಂದು ಕುಟುಂಬಸ್ಥರು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಜಾಡು ಹಿಡಿದ ಪೊಲೀಸರು ಕೊಲೆ ಶಂಕಿತ ಆರೋಪಿಗಳಿಗಾಗಿ ಭರಮಣ್ಣ, ರಾಮ, ಲಕ್ಷ್ಮಣ, ಅನಿಲ, ಸುಭಾಷ ಐದು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು ಆರೋಪಿಗಳನ್ನ ಬಂಧಿಸಿದ್ದಾರೆ.
फिरवणं आला नाही मागे.
हं.
इथनं सकाळपारी स पाच वाजता इथनं घरातनं गेला या. पोरगीला शाळेतनं आणून सोडला या आणि गेला या. फिरवणं आला नाही माग.
ಹೊಲದ ತಕರಾರು ಇತ್ತು ರೀ ಎರಡು ಸಾವಿರದಿಂದ ರೀ. ಮತ್ತು ಅದು ಹೊಲ ನಾವು ಮಾರಿದೀವಿ ರೀ ರಾಮ್ ಸೊಡ್ಡಿ, ಲಕ್ಷ್ಮಣ್ ಸೊಡ್ಡಿ, ಭರ್ಮನ್ ಸೊಡ್ಡಿ ಇವರಿಗೆ.
ಈಗ ಆಕ್ಸಿಡೆಂಟ್ ಆಗಿ ಮರ್ಡರ್ ಮಾಡಿ ಕೊಂದು ಒಗೆದ್ರು. ಇವರ ಲೀಡರ್ ಊರಾಗ ಒಬ್ಬ ತಾಲೂಕಾ ಪಂಚಾಯತಿ ಮೆಂಬರ್ ಇವು ರಾಮ್ ಸೊಡ್ಡೆ ಅಧ್ಯಕ್ಷ ಊರಾಗ. ಮತ್ತು ಇದ ಪದ್ಧತಿಲೇ ಜರೇ ಊರಾಗ ಹಿಂಗೆ ಆದ್ರೆ ಬೇರೆದವ್ರಿಗೆ ನ್ಯಾಯ ಹೆಂಗೆ ಸಿಗೋದು?
ತಕರಾರು ಇತ್ತು ರೀ ಎರಡು ಸಾವಿರದಿಂದ ರೀ. ಮತ್ತು ಅದು ಹೊಲ ನಾವು ಮಾರಿದೀವಿ ರೀ ರಾಮ್ ಸೊಡ್ಡಿ, ಲಕ್ಷ್ಮಣ್ ಸೊಡ್ಡಿ, ಭರ್ಮನ್ ಸೊಡ್ಡಿ ಇವರಿಗೆ. ಅದು ರ ಜಮೀನ್ದು ಹಣ ಏನು ರೊಕ್ಕ ಅದು ಅವರು ಕೊಡ್ಲಿಲ್ಲ ರೀ ಕೊಡಲಿಲ್ಲ ರೀ. ಮತ್ತು ರೀ ಅದು ತಕರಾರ್ದು ಜಮೀನು ಇತ್ತು ರೀ. ನಾವು ಹಣ ಕೊಡಲಿಲ್ಲ, ಅದಕ್ಕೆ ನಮ್ಮ ನಾವು ಯಾರ ಜಮೀನು ಐತೆ ಅವರಿಗೆ ಸಪೋರ್ಟ್ ಮಾಡಿದ್ವಿ ರೀ. ಆ ಜಮೀನು ಅವ್ರಿಗೋಸ್ಕರ ಆಗಿದ್ದ ಬಳಿಕ ನಮ್ಗೆ ಅದು ಜಮೀನು ಸಿಗುದಿಲ್ಲ ರೀ. ಅವ್ರ ತಲ್ಯಾಗ ಬತ್ತು ರೀ. ಆವಾಗ ನಮ್ದು ನಮ್ಮಪ್ಪದು ಮರ್ಡರ್ ಮಾಡಿದ್ದಾನೆ. ಮತ್ತು ಹಿಂದಿಂದ ನಮ್ಮಪ್ಪ ಅಪ್ಪ ಊರಿಗೆ ಊರಿನಿಂದ ಮನೆ ಕಡೆ ಬ ಸುಮಾರು ಆರು ಸುಮಾರ್ಗೆ ಮನೆ ಕಡೆ ಬರ್ತಿದ್ರು ರೀ. ಅವರು ಆವಾಗ ಹಿಂದಿನ ಬೊಲೆರೋ ಬಂದು ಕಿಶಿಂದ ಮರ್ಡರ್ ಮಾಡಿದ್ದಾನೆ.
ಏನೇ ಆಗ್ಲಿ, ಭೂಮಿ ವಿಚಾರವಾಗಿ ಮೆಟ್ಟಿಲೇರಿದ ಮಾಣಿಕನನ್ನ ಕಳೆದುಕೊಂಡ ಕುಟುಂಬ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ಗ್ರಾಮದಲ್ಲಿ ಪ್ರಭಾವಿಗಳು ಎಂದೆನಿಸಿಕೊಂಡವರೇ ಕೊಲೆ ಮಾಡಿದ್ದಾರೆ ಅಂದ್ರೆ ಬಡ ಜನರು ಬದುಕೋದು ಹೇಗೆ ಅಂತ ಹೇಳಿ ಸ್ಥಳೀಯರು ಪ್ರಶ್ನೆ ಮಾಡಿದ್ದಾರೆ.
ಈ ಪದ್ಧತಿಲಿ ಊರಾಗ ನ್ಯಾಯ ಕೊಡೋದು ಬಿಟ್ಟು ಇವರ ಮರ್ಡರ್ ಮಾಡ್ರಿ ಅಂದ್ರೆ ಊರಾಗಿಂದ ನ್ಯಾಯ ಗರೀಬರಿಗೆ ಹೆಂಗೆ ಸಿಗೋದು? ಈ ಪದ್ಧತಿಲಿ ಊರಾಗ ಆಗಬಾರ್ದು. ಇವರ ಲೀಡರ್ ಊರಾಗ ಪ್ರತಿ ಒಂದು ಊರಾಗ ಇವ್ರದ್ದು ತಕರಾರು ಐತೆ, ಕಳ್ಳಾಟಿ ಒಳಗೆ ಐತೆ. ಅವಂದು ಅಡವಿ ತೊಗೊಂಡ, ಇವಂದು ಅಡವಿ ತೊಗೊಂಡ, ಇವಂದು ಅಡವಿ ಹೊಡೆದ. ಇಲ್ಲಿ ಸಂಬರಿಗೆ ಒಳಗೆ ಭೀ ಅಡವಿ ಒಳಗೆ ಅವ್ರ ತಕರಾರು ಇತ್ತು. ಆದರೆ ಇವ್ ನ್ಯಾಯ ಕೊಡಬೇಕಾಗಿತ್ತು. ಇವ ಅವ್ರದ್ದು ಅಡವಿ ಹೊಡೆದ್ರೆ ಊರಾಗಿನ ಗರೀಬರ ಮಂದಿಗೆ ಹೆಂಗೆ ನ್ಯಾಯ ಸಿಗೋದು? ಆದ್ರೆ ಪೊಲೀಸ್ ಸ್ಟೇಷನ್ದವ್ರ ಮತ್ತು ಕೋರ್ಟ, ಗೋರ್ಮೆಂಟ ಇದಕ್ಕೆ ನ್ಯಾಯ ಕೊಡಬೇಕು. ಹಿಂಗಾದ್ರೆ ಮ ಈಗ ಇದ್ರ ಇದ್ರ ಒಳಗೆ ಅವ್ರು ಜರಿ ಹಂಗೆ ಹೋದ್ರಂದ್ರೆ ಮತ್ತು ಅವ್ರ ಮಕ್ಳಿಗೆ ಭೀ ಬಡಿತಾರು. ಇದಕ್ಕೆ ನ್ಯಾಯ ಸಿಗಬೇಕು. ಆದ್ರೆ ಈ ಪದ್ಧತಿಲಿ ಊರಾಗಿನ ಮಂದಿ ಒಂದು ನೋಡಿ ಬೇರೆದವ್ರು ಭೀ ಮಾಡವ್ರು. ಆದರೆ ಇದಕ್ಕೆ ನ್ಯಾಯ ಗೋರ್ಮೆಂಟ ಮತ್ತು ಪೊಲೀಸ್ ಸ್ಟೇಷನ್ದವರ, ಕೋರ್ಟ ಇದಕ್ಕೆ ನ್ಯಾಯ ಸಿಗಬೇಕು. ಇವಂಗೆ ಸಜಾ ಆಗಬೇಕು. ಅಂದ್ರೆ ಕೆಲವೊಂದು ಮಂದಿಗೆ ಅಂಜಿಕೆ ಇರ್ತೈತಿ. ಇವಂಗೆ ಹಂಗೆ ಜರಿ ಬಿಟ್ರೆ ಮತ್ತೊಬ್ಬ ಮಾಡ್ತಾನೋ, ಆ ಅಂಜಿಕೆ ಇಲ್ಲ, ಇವ ಗುಂಡಾನ ಹಾಕ್ಕೊಂಡ್ತಾನೋ. ಇದಕ್ಕೆ ಎಲ್ಲರೂ ವಿಚಾರ ಮಾಡಿ ಪೊಲೀಸ್ ಸ್ಟೇಷನ್ದವರ ಅದ ಎಲ್ಲರೂ ಕೂಡಿ ಇದಕ್ಕೆ ನ್ಯಾಯ ಕೊಡಬೇಕು.
ಮಂದಿ ಮ್ಯಾಲ ಎಫ್ I R ಆಗೈತ್ರಿ ಅದ. ಆದ್ರೆ ನಾಲ್ಕು ಮಂದಿ ಸಿಕ್ಕರು, ಇನ್ನೊಬ್ಬ ಸಿಕ್ಕಿಲ್ಲ. ಅವಂಗೂ ಅರೆಸ್ಟ್ ಮಾಡಿ ಅವಂಗ ಜೈಲಿಗೆ ಕಳಿಸ್ಬೇಕು. ಅವಂಗ ಬಿ.
ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ.
ವಿಲಾಸ್ ಲಕ್ಷ್ಮಣ್ ಟೋಣಿ.